ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆ ಮಾಡಿದವರಿಗೆ ರೋಡ್ ಶೋ ಮೂಲಕ ಕರ್ಕೊಂಡು ಬರೋದನ್ನ ನಾವು ನೀವೆಲ್ಲ ನೋಡಿರ್ತೀವಿ. ಆದ್ರೆ ಇಲ್ಲೊಂದು ಘಟನೆಯಾಗಿದೆ. ಗ್ಯಾಂಗ್ ರೇಪ್ ನಲ್ಲಿ ಬೇಲ್ ಪಡ್ಕೊಂಡು ಹೊರಗೆ ಬಂದಿದ್ದಾರೆ. ಅವರನ್ನ ರೋಡ್ ಶೋ ಮೂಲಕ ಕರ್ಕೊಂಡು ಬಂದಿರುವಂತಹ ಘಟನೆಯಾಗಿದೆ. ಅದು ಬೇರೆಲ್ಲೂ ಕೂಡ ಅಲ್ಲ, ಕರ್ನಾಟಕದಲ್ಲೇ ನಡೆದಿರುವಂತಹ ಘಟನೆ ಇದು. ಕರ್ನಾಟಕದ ಹಾವೇರಿಯ ಹಾನಗಲ್ನಲ್ಲಿ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳನ್ನ ಬಿಡುಗಡೆಗೊಳಿಸಲಾಗಿತ್ತು. ಈ ಪ್ರಕರಣದಲ್ಲಿ ಪ್ರಮುಖವಾಗಿ ಗ್ಯಾಂಗ್ ರೇಪ್ ಪ್ರಕರಣದಲ್ಲಿ ಈ ಒಂದು ಆರೋಪಿಗಳು ಬೇಲನ್ನು ಪಡ್ಕೊಂಡಿದ್ರು. ಈ ಬೇಲ್ ಪಡ್ಕೊಂಡಿರುವಂತಹ ಆರೋಪಿಗಳನ್ನ ರೋಡ್ ಶೋ ಮೂಲಕ ಕರ್ಕೊಂಡು ಬರಲಾಗಿದೆ. ಹಾವೇರಿಯ ಹಾನಗಲ್ನಲ್ಲಿ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೇಲನ್ನು ಪಡ್ಕೊಂಡಂತಹ ಆರೋಪಿಗಳಿಗೆ ಜಾಮೀನನ್ನ ಕೊಟ್ಟಿತ್ತು ಕೋರ್ಟ್. ಹೊರಗೆ ಬರುವಂತಹ ಸಂದರ್ಭದಲ್ಲಿ ಮೆರವಣಿಗೆ ಮೂಲಕ ಕರ್ಕೊಂಡು ಬರಲಾಗಿದೆ. 7 ಆರೋಪಿಗಳಿಗೆ ಜಾಮೀನನ್ನು ಕೊಟ್ಟಿತ್ತು ಕೋರ್ಟ್. ಆದ್ರೆ ಈ ಆರೋಪಿಗಳಿಗೆ ಬೇಲ್ ಸಿಗ್ತಲೇ ಅವರ ಪುಂಡಾಟ ಮತ್ತೆ ಶುರುವಾಗಿದೆ. ಅಕ್ಕಿ ಆಲೂರಿನಲ್ಲಿ ಆರೋಪಿಗಳ ರೋಡ್ ಶೋ ನಡೆದಿದೆ. ಜೈಲಿನಿಂದ ಅಕ್ಕಿ ಆಲೂರಿನವರೆಗೂ ಕೂಡ ಮೆರವಣಿಗೆಯ ಮೂಲಕ ಈ ಆರೋಪಿಗಳನ್ನು ಕರ್ಕೊಂಡು ಬರಲಾಗಿದೆ. 20ಕ್ಕೂ ಹೆಚ್ಚು ಬೆಂಬಲಿಗರ ಜೊತೆಗೆ ರೋಡ್ ಶೋವನ್ನ ನಡೆಸಲಾಗಿದೆ. ಬೀದಿಗಳಲ್ಲಿ ಮೆರವಣಿಗೆಯ ವಿಡಿಯೋ ವೈರಲ್ ಆಗಿದೆ. ಜನವರಿ 8, 2024ರಲ್ಲಿ ಗ್ಯಾಂಗ್ ರೇಪ್ ಪ್ರಕರಣ ದಾಖಲಾಗಿತ್ತು. 19 ಆರೋಪಿಗಳಲ್ಲಿ 12 ಮಂದಿ ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಈಗ 7 ಮಂದಿಗೂ ಕೂಡ ಬೇಲ್ ನೀಡಿದೆ ನ್ಯಾಯಾಲಯ. ಪ್ರಕರಣದ ಆರೋಪಿಗಳು ಯಾರ್ಯಾರು? A1 ಆರೋಪಿ ಅಫ್ತಾಬ್ ಚಂದನಕಟ್ಟಿ, A2 ಆರೋಪಿ ಮದರ್ ಮಂಡಕ್ಕಿ, A3 Samiulla Lalanavar, A7 Mohammed Sadiq, A8 Shoaib Mulla, A11 Tauseef Choti, A13 Riyaz Savikeri. ಈ 7 ಮಂದಿಗೂ ಕೂಡ ಬೇಲ್ ಸಿಕ್ಕಿತ್ತು. ಈ ಆರೋಪಿಗಳು ಬಿಡುಗಡೆಯಾಗಿ ಹೊರಗೆ ಬರುವಂತಹ ಸಂದರ್ಭದಲ್ಲಿ ಅವರ ಬೆಂಬಲಿಗರು ಅವರನ್ನ ಮೆರವಣಿಗೆ ಮೂಲಕ ಕರ್ಕೊಂಡು ಹೋಗಿದ್ದಾರೆ. ಯಾವುದೋ ದೊಡ್ಡ ಸಾಧನೆ ಮಾಡಿರೋ ರೀತಿನಲ್ಲಿ ಅವರನ್ನ ಕರ್ಕೊಂಡು ಹೋಗಲಾಗಿದೆ. ಮಾಡಿರೋದು ಹೀನ ಕೃತ್ಯ, ಗ್ಯಾಂಗ್ ರೇಪ್ ಪ್ರಕರಣ. ಈ ರೀತಿಯಾಗಿರುವ ಘಟನೆ ಬೇರೆ ಇನ್ನೆಲ್ಲೋ ನಡೆದಿರೋದಲ್ಲ, ಅದು ಕೂಡ ಕರ್ನಾಟಕದಲ್ಲೇ ನಡೆದಿರೋ ಅನ್ನುವಂಥದ್ದೇ ದೊಡ್ಡ ಶಾಕಿಂಗ್. ಅತ್ಯಾಚಾರಿಗಳಿಗೆ ಸಿಗ್ತಾ ಇರುವಂತಹ ಮರ್ಯಾದೆ ಇದು.
ಹಾವೇರಿಯ ಹಾನಗಲ್ನಲ್ಲಿ ನಡೆದಿರುವಂತಹ ಗ್ಯಾಂಗ್ ರೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ 7 ಆರೋಪಿಗಳಿಗೆ ಜಾಮೀನು ಸಿಕ್ಕಿದೆ. ಈ ಆರೋಪಿಗಳನ್ನ ಬಿಡುಗಡೆ ಮಾಡುವಂತಹ ಸಂದರ್ಭದಲ್ಲಿ ಮೆರವಣಿಗೆ ಮೂಲಕ ಕರ್ಕೊಂಡು ಹೋಗಿರುವಂತಹ ಘಟನೆ. ಮತ್ತಷ್ಟು ಡೀಟೇಲ್ಸ್. ಸೊ ಇದೀಗ ನಮ್ಮ ಜೊತೆಗೆ ಮಾತಾಡೋದಕ್ಕೆ ಪ್ರಮೋದ್ ಮುತಾಲಿಕ್ ಅವರು ನಮ್ಮ ಜೊತೆಗೆ ಇದ್ದಾರೆ. ಪ್ರಮೋದ್ ಮುತಾಲಿಕ್ ಅವರೇ, ಕರ್ನಾಟಕದಲ್ಲೇ ನಡೆದಿರುವಂತಹ ಘಟನೆ ಇದು ಅಂತ ಹೇಳೋದಕ್ಕೆ ನಿಜಕ್ಕೂ ಕೂಡ ಆಘಾತ ಆಗುತ್ತೆ. ಗ್ಯಾಂಗ್ ರೇಪ್ನಲ್ಲಿ ಅರೆಸ್ಟ್ ಆಗಿದ್ರು ಅವರು ಬೇಲ್ ಪಡ್ಕೊಂಡು ಹೊರಗೆ ಬರ್ತಾ ಇದ್ದಾರೆ. ಅವರಿಗೆ ಈ ರೀತಿಯಾಗಿ ಮೆರವಣಿಗೆ ಮೂಲಕ ಕರ್ಕೊಂಡು ಬರ್ತಾ ಇರೋದು ನಿಜಕ್ಕೂ ಕೂಡ ಆಘಾತದ ವಿಚಾರ ಇದು. ಪ್ರಮೋದ್ ಮುತಾಲಿಕ್ ಅವರೇ,
ಇದು ನಿಜವಾಗಿಯೂ ಖಂಡನೀಯವಾದ್ದು. ನಾನು ಇದನ್ನು ವಿರೋಧಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಇವತ್ತು ಗ್ಯಾಂಗ್ ರೇಪ್ ಅನ್ನುವಂತಹದ್ದು ಅತ್ಯಂತ ಕ್ರೌರ್ಯವಾದ್ದು, ಅತ್ಯಂತ ಭಯಾನಕವಾದ್ದು. ಮುಸ್ಲಿಂ ಮಹಿಳೆ ಇದ್ರೂ ಕೂಡ ನಾನು ಹೇಳೋದು, ಈ ಪ್ರವೃತ್ತಿ, ಈ ಮಾನಸಿಕತೆ ಇದೆಯಲ್ಲ, ಇದು ಡೇಂಜರಸ್ ಇದು. ಸೊ ಈ ಡೇಂಜರಸ್ ಹಿನ್ನೆಲೆಯಲ್ಲಿ ಇವತ್ತು ಅವ್ರಿಗೆ 1.5 ವರ್ಷ, ಹೆಚ್ಚು ಕಡಿಮೆ 1.5 ವರ್ಷದಿಂದ ನಂತರ ಬೇಲ್ ಸಿಕ್ಕಿದೆ. ಅದು ಬೇಲಿಂದ ಆ ಪ್ರಕ್ರಿಯೆ ಯಾವ ರೀತಿ ಆಗಿದೆ ಅಂತ ಅದು ಆಮೇಲೆ. ಆದ್ರೆ ಈಗ ಅಲ್ಲಿಂದ ಮೆರವಣಿಗೆ ತಕೊಂಡು ಹೋಗ್ತಾರಂತಂದ್ರೆ, ನೀವು ಗ್ಯಾಂಗ್ ರೇಪ್ ಮಾಡಿದಂತವರಿಗೆ ವೈಭವೀಕರಣ ಇದು. ಅವರು ಇನ್ನಷ್ಟು ನೀವು ಮಾಡ್ಕೊಳ್ಳಿ, ಇನ್ನೂ ಮಾಡಿ, ನಿಮ್ಗೆ ಏನ್ ಯಾವುದೇ ರೀತಿಯ ತೊಂದರೆ ಇಲ್ಲ ಅನ್ನುವಂಥದ್ದು ಇದು ಮೆಸೇಜ್ ಕೊಟ್ಟಂಗಾಗತ್ತೆ. ಮಹಿಳೆಯರು ಹೇಗೆ ಬದುಕಬೇಕು, ಹೇಗೆ ಇರಬೇಕು, ಒಂಥರ ಭಯದ ವಾತಾವರಣದಲ್ಲಿ ಇವತ್ತು Haveri ಜಿಲ್ಲೆಯಲ್ಲಿ ಈ ರೀತಿ ಲವ್ ಜಿಹಾದ್ಗಳ ಪ್ರಕರಣ, ಅಪಹರಣ ಪ್ರಕರಣ, ಕೊಲೆ ಪ್ರಕರಣ ಮಹಿಳೆಯರು ಸಂಬಂಧಪಟ್ಟಾಗ ಬಹಳ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಇದು ಜನವರಿ 8, 24ರಲ್ಲಿ ಶಿರಸಿ ಹೆದ್ದಾರಿ ಒಂದು ಲಾಡ್ಜ್ ನಲ್ಲಿ ನಡೆದಂತ ಈ ಘಟನೆ, ಒಂದು ನಿರ್ಜನ ಪ್ರದೇಶ ಕರ್ಕೊಂಡು ಹೋಗಿ 7 ಜನ ಗ್ಯಾಂಗ್ ರೇಪ್ ಮಾಡ್ತಾರೆ. ಇವತ್ತು ಅಂತವ್ರು ಓಪನ್ ಆಗಿ ಈ ರೀತಿ ಅವರು ಮೆರವಣಿಗೆ ಮಾಡ್ಕೊಂಡು ಹೋಗ್ತಾರಂದ್ರೆ ಏನ್ ಅರ್ಥ ಇದು? ಏನ್ ಸಂದೇಶ ಕೊಡ್ತಾ ಇದಾರೆ ಅವರು? ಅಂದ್ರೆ ನಾವು ಇದೇ ರೀತಿ ಗ್ಯಾಂಗ್ ರೇಪ್ ಮಾಡೋರು ಅಂತನಾ, ಅಥವಾ ಮಾಡಿದ್ರೆ ನಿಮಗೇನ್ ತೊಂದರೆ ಇಲ್ಲ ಅಂತನ್ನುವಂತ ಸಂದೇಶನ? ಕೋರ್ಟ್ ಕೂಡ ಇವತ್ತಿಂಥವ್ರಿಗೆ ಬೇಲ್ ಯಾಕೆ ಕೊಡುತ್ತೆ? ಅವರಿಗೆ ಶಿಕ್ಷೆ ಕೊಟ್ಟ ನಂತರನೇ ಅವ್ರ ಮುಂದಿನ ಪ್ರಕ್ರಿಯೆ ಪ್ರಾರಂಭ ಆಗಬೇಕು. ಇವತ್ತು ಮಹಿಳೆಯರು ಸುರಕ್ಷತೆ ಎಲ್ಲಿದೆ ಹಾಗಾದ್ರೆ? ಇದು ಬಹಳ ಡೇಂಜರಸ್ ಇದು. ಈ ಪ್ರವೃತ್ತಿ, ಮಾನಸಿಕತೆ ಇದೆಯಲ್ಲ, ಇದು ಯಾರೇ ಇರ್ಲಿ ನಾ ಹೇಳೋದು. ಸೊ ಇದು ಸರಿಯಲ್ಲ, ಇದು ಖಂಡನೀಯವಾದ್ದು.
ಎಸ್
ನಾನು ಹೇಳೋದು, ಈ ಬೇಲ್ ಕ್ಯಾನ್ಸಲ್ ಮಾಡ್ಬೇಕು, ಬೇಲ್ ಕ್ಯಾನ್ಸಲ್ ಮಾಡಿ ಒದ್ದು ಒಳಗಡೆ ಹಾಕಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ನಾನು ಇವತ್ತು DC ಮತ್ತು SP ಕಡೆಗೆ ಹೋಗ್ತಾ ಇದ್ದೀನಿ. ಮಧ್ಯಾಹ್ನ ಹೋಗಿ ನಂದೊಂದು ಮನವಿ ಕೊಡ್ತಾ ಇದ್ದೀನಿ, ಅವ್ರ ಬೇಲನ್ನು ಕ್ಯಾನ್ಸಲ್ ಮಾಡಬೇಕು ಅಂತನ್ನುವಂಥದ್ದು ನಾನು ಮನವಿಯನ್ನು ಕೊಡ್ತಾ ಇದ್ದೀನಿ.
ಪ್ರಮೋದ್ ಮುತಾಲಿಕ್ ಅವರೇ, ಇಲ್ಲಿ ಒಂದು ಅವರ ಬೆಂಬಲಿಗರ ಮನಸ್ಥಿತಿ ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಬೇಲ್ ಪಡ್ಕೊಂಡು ಹೊರಗೆ ಬಂದ ನಂತರವೇ ಸೊ ಅವರನ್ನ ಈ ರೀತಿಯಾಗಿ ಮೆರವಣಿಗೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದು ಕೂಡ, ಸೊ ಅದು ಕೂಡ ಪೊಲೀಸ್ ಇಲಾಖೆ ಹಾಗಾದ್ರೆ ಏನ್ ಮಾಡ್ತಾ ಇದೆ? ಈ ರೀತಿಯಾಗಿ ಆಗ್ತಾ ಇರುವಂತಹ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಏನ್ ಮಾಡ್ತಾ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಮೂಡುತ್ತೆ ಪ್ರಮೋದ್ ಮುತಾಲಿಕ್ ಅವರೇ.
ಪೊಲೀಸ್ ಇಲಾಖೆಯವರು ಕೂಡ ಇವತ್ತೇನಾಗಿದೆ ಅಂತಂದ್ರೆ ಮುಸ್ಲಿಮರಂದ್ರೆ 10 ಹೆಜ್ಜೆ ಹಿಂದೆ ಹೋಗುವಂತ ಮಾನಸಿಕತೆ ನಿರ್ಮಾಣ ಆಗ್ಬಿಟ್ಟಿದೆ. ಸೊ ಅದು ಕೂಡ ತಪ್ಪೇನೆ ನಾನು ಹೇಳೋದು. ಪೊಲೀಸರು ಅವರನ್ನು ಬಿಡುಗಡೆ ಆದ ನಂತರ ಮನೆಯವರೆಗೆ ಹೇಗೆ ಹೋಗ್ತಾರೆ, ಏನು ಹೋಗ್ತಾರೆ ಎಲ್ಲ ತಿಳ್ಕೊಂಡು ಮಾಡಿ ಅವರನ್ನ ಬಾಯಿ ಮುಚ್ಕೊಂಡು ನೀವು ಮನೆಗೆ ಹೋಗಿ ತಲುಪಿ ಅಂತ ಅನ್ನುವಂತ ಹೇಳಬೇಕಾಗಿತ್ತು. ಇವತ್ತು ಮೆರವಣಿಗೆ ಮಾಡ್ತಾರೆ ಅಂತಂದ್ರೆ ಏನು, ಯಾವ ರೀತಿ ಇದು? ಇದು ಪೊಲೀಸ್ ಇಲಾಖೆ ಇರ್ಬೋದು, ಅಲ್ಲಿಯ DC ಅವರು ಇರ್ಬೋದು, ಇದನ್ನ ಗಮನಿಸ್ಬೇಕಿದು. ಸೊ ಈ ರೀತಿಯ ಮಾನಸಿಕತೆಯನ್ನ ನನ್ನ ಬಹಳ ಭಯಾನಕವಾದಂತ ಮಾನಸಿಕತೆ ಇದು. ಇದು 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 ಪೊಲೀಸ್ ಇಲಾಖೆ ಕೂಡ ಬಹಳ ಗಂಭೀರವಾಗಿ ತಗೊಳ್ಬೇಕಿದನ್ನ. ಇದು ಗ್ಯಾಂಗ್ ರೇಪ್ ರೀ. ಏನೋ ಒಬ್ಬನೇ ಎಲ್ಲೋ ಮಾಡಿದಾನೆ ಅಂತಂದ್ರೂ ಕೂಡ ಅದು ತಪ್ಪೇ. ಒಬ್ಬನ ರೇಪ್ ಮಾಡಿದ್ರು ತಪ್ಪು, ಗ್ಯಾಂಗ್ ರೇಪ್ ಅಂತೂ ಭಯಾನಕ. ಆ ಮಹಿಳೆಯ ಸ್ಥಿತಿ ಏನಾಗಿರ್ಬೇಕು, ಮಹಿಳೆಯ ಕ್ರೌರ್ಯ ಬಗ್ಗೆ ಯೋಚನೆ ಮಾಡಿದಾರ ಇವರು? ಸೊ ಪೊಲೀಸ್ ಇಲಾಖೆ ಕೂಡ ಇದಕ್ಕೆ ತಪ್ಪಿತಸ್ಥರೇ. ಸೊ ಅದಕ್ಕೆ ಅವರು ಅಲ್ಲಿ ಬಿಡುಗಡೆ ಆದ ನಂತರ ಮುಂದಿನ ಪ್ರಕ್ರಿಯೆಗೆ ಆ ಸಂಬಂಧಪಟ್ಟಂತ ಪೊಲೀಸರ ಮೇಲೂ ಕ್ರಮ ಆಗಬೇಕು ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಇದು ಸರಿಯಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಇಡೀ ರಾಜ್ಯಾದ್ಯಂತ ನಾವು ಇದರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಅನ್ನುವಂಥದ್ದನ್ನ ಹೇಳ್ತಾ ಇದ್ದೀನಿ. ಮತ್ತು ಇದರಲ್ಲಿ ಜಮಾತೆ ಇಸ್ಲಾಂನವರು, ಇನ್ನು ಮುಲ್ಲಾ ಮೌಲಿಗಳು ಆ ವ್ಯವಸ್ಥಿತವಾಗಿ ಆ ಸಂತ್ರಸ್ತ ಮಹಿಳೆಯ ಮೇಲೆ ಒತ್ತಡ ತಂದಿದ್ದಾರೆ. ಅವ್ರ ಕಡೆಯಿಂದ ಹೇಳಿಕೆ ಕೊಡಿಸಿ ಏನೋ ಬೇಲ್ ತಗೊಂಡಿದ್ದಾರೆ ಅಂತ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಸೊ ಇದು ಕೂಡ ತಪ್ಪನೆ. ಹಾಗಾದ್ರೆ ಮುಲ್ಲಾ ಮೌಲ್ವಿಗಳು, ಜಮಾತೆ ಇಸ್ಲಾಂನವರು ನೀವು ಇರೋದು ಹಾಗಾದ್ರೆ ಗ್ಯಾಂಗ್ ರೇಪ್ಗೆ ಮಾನ್ಯತೆ ಕೊಡ್ತಾ ಇದ್ದಾರೆ ನೀವು. ನಿಮ್ಮ ನಿಮ್ಮ ಮಹಿಳೆಯರ ಬಗ್ಗೆ ಆಗ್ತಾ ಇರುವಂತ ಈ ಪ್ರವೃತ್ತಿ, ಮಾನಸಿಕತೆ ನಾಳೆ ಇನ್ನೇನೇ ಏನೇನೋ ಆಗಬಹುದು. ಸೊ ಇದು ಸರಿಯಲ್ಲ. ನಾನು ಜಮಾತೆ ಇಸ್ಲಾಂ ಮತ್ತು ಮುಲ್ಲಾ ಮೌಲ್ವಿಗೂ ಕೂಡ ಹೇಳ್ತಾ ಇದ್ದೀನಿ, ಇಂಥ ಗ್ಯಾಂಗ್ ರೇಪಿಗೆ ನೀವು ಕೊಡುವಂತ ನಿಮ್ಮ ಮಾನಸಿಕತೆ ಎಂತಾದಾಗಾದ್ರೆ ನೀವು ಯಾವ ರೀತಿ ಇದಕ್ಕೆ ನೀವು ಪುಷ್ಟಿ ಕೊಡ್ತಾ ಇದ್ದೀರಿ, ಅದನ್ನು ಕೂಡ ಯೋಚನೆ ಮಾಡಬೇಕು ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್. ಅದ್ರ ಜೊತೆಗೆ ಎಲ್ಲೆಲ್ಲೋ ಅಂದ್ರೆ ಬೇರೆ ಎಲ್ಲೋ ರಾಜ್ಯಗಳಲ್ಲಿ, ಉತ್ತರದ ಎಲ್ಲೋ ರಾಜ್ಯಗಳಲ್ಲಿ ನಾವು ಮೊದಲೆಲ್ಲ ಕೇಳ್ತಾ ಇದ್ವಿ ಈ ರೀತಿಯಾಗಿ ಅಮಾನವೀಯವಾಗಿ ಕೃತ್ಯಗಳನ್ನು. ಆದ್ರೆ ಈಗ ಕರ್ನಾಟಕದಲ್ಲಿ ಇಂಥದ್ದೆಲ್ಲ ನಡೀತಾ ಇದೆ ಅಂತಂದ್ರೆ ಎಲ್ಲಿ ಹೋಗ್ತಾ ಇದೆ ಈ ಸಮಾಜ ಅನ್ನುವಂಥ ಒಂದು ಆಘಾತ ಕೂಡ ಉಂಟಾಗ್ತಾ ಇದೆ ಪ್ರಮೋದ್ ಮುತಾಲಿಕ್ ಅವರೇ.
ಹೌದೌದೌದು, ಬಿಹಾರ್, ಉತ್ತರ ಪ್ರದೇಶ್, ಈ ಬಾಂಗ್ಲಾದೇಶ್, ಅಲ್ಲೇ ಇಲ್ಲಿ ಅಲ್ಲೆಲ್ಲ ಕೇಳಿದ್ವಿ ನಾವು. ಈಗ ನಮ್ಮ ಮನೆಗೆ ಪ್ರವೇಶ ಮಾಡಿದೆ, ಇದು ಕರ್ನಾಟಕಕ್ಕೆ ಪ್ರವೇಶ ಮಾಡಿದೆ ಈ ರೀತಿ ಪ್ರವೃತ್ತಿ ಇದು. ಸೊ ಇದನ್ನ ಕೋರ್ಟು ಕೂಡ ಯೋಚನೆ ಮಾಡ್ಬೇಕು, ಇಂಥವ್ರಿಗೆ ಬೇಲ್ ಕೊಡಬೇಕಾ ಕೊಡಬಾರದು ಅಂತ ಅನ್ನೋದು ಕೋರ್ಟ್ ಗಂಭೀರವಾಗಿ ಯೋಚನೆ ಮಾಡ್ಬೇಕು. ಸೊ ಯಾವ್ದಕ್ಕೆ ಬೇಲ್ ಕೊಡ್ತಾ ಇದೀವಿ ನಾವು, ಯಾರಿಗೆ ಕೊಡ್ತಾ ಇದೀವಿ? ಸ್ವಾತಂತ್ರ್ಯ ಅಂತ ಅನ್ನುವಂಥದ್ದು ಏನ್ ಬೇಕಾದ್ದು ಮಾಡ್ಬೋದು ಹಾಗಾದ್ರೆ. ಸೊ ಅಂತವ್ರ ಮಾನಸಿಕ ಸ್ಥಿತಿಯನ್ನ ಸರಿಯಾಗಿ ಶಿಕ್ಷೆ ಕೊಟ್ಟನೆ ಅವರಿಗೆ ಯೋಚನೆ ಮಾಡ್ಬೇಕಾಗಿತ್ತು. ಅದು ಇಲ್ಲದೆ ಇವತ್ತು ಬೇಲ್ ಕೊಟ್ಟಿದ್ದು ಕೂಡ ಕೋರ್ಟ್ನಿಂದ ಮತ್ತು ಪೊಲೀಸ್ ಸ್ಟೇಷನ್ ಅವರು ಮತ್ತು ಜಮಾತೆ ಇಸ್ಲಾಂನವರು, ನಾನು ಹೇಳೋದು ಇದನ್ನು ಬಹಳ ಗಂಭೀರವಾಗಿ ತಗೊಳ್ಬೇಕು. ನಾಳೆ ಇದೇ ಪ್ರವೃತ್ತಿ ಇನ್ನೆಲ್ಲೋ ಘಟನೆಗಳಾಗ್ತವೆ, ನಮ್ಗೆ ಬೇಲ್ ಸಿಗತ್ತೆ, ನಾವು ಹೊರಗಡೆ ಆನಂದವಾಗಿ ಓಡಾಡ್ಬೋದು, ನಮ್ಗೆ ಯಾರು ಶಿಕ್ಷೆ ಕೊಡ್ತಾರೆ, ನಮ್ಗೆ ಯಾರು ತೊಂದರೆ ಕೊಡ್ತಾರೆ? ನಮಗೆ ಜಮಾತೆ ಇಸ್ಲಾಂನವರು ಮುಲ್ಲಾ ಮೌಲ್ಯಗಳ ಸಪೋರ್ಟ್ ಮಾಡಿದ್ದಾರೆ, ಪೊಲೀಸರು ಏನ್ ಮಾಡಕ್ಕಾಗ್ಲಿಲ್ಲ. ಈ ರೀತಿಯ ಸೊಕ್ಕಿನ ವರ್ತನೆ ಈ ರೇಪ್ ಮಾಡುವಂತವ್ರ ಮಾನಸಿಕತೆ ಸಿದ್ಧ ತಯಾರಾಗತ್ತೆ. ಇದು ಬಹಳ ಇಡೀ ಕರ್ನಾಟಕ ಯೋಚನೆ ಮಾಡಬೇಕಾದಂತದ್ದು. ಗೃಹ ಮಂತ್ರಿಯವರು ಇದನ್ನು ಗಂಭೀರವಾಗಿ ತಗೊಳ್ಬೇಕು ಅಂತನ್ನುವಂಥದ್ದು ಕೂಡ ನಾನು ಹೇಳ್ತಾ ಇದ್ದೀನಿ.
ಓಕೆ, ಧನ್ಯವಾದ ಪ್ರಮೋದ್ ಮುತಾಲಿಕ್ ಅವರೇ Asianet Suvarna News ಜೊತೆಗೆ ಮಾತಾಡಿದ್ದಕ್ಕೆ.
ಇದು Asianet News Network ಪ್ರಸ್ತುತಿ.